Hi friend, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಅಂತೂ ಮರಿಬೇಡಿ. ಬನ್ನಿ ಫ್ರೆಂಡ್, ಗ್ರೀನ್ ಮಟರ್ ಮತ್ತು ಸೋಯಾಬೀನ್ಸ್ ಹಾಕಿ ಒಂದು ಗ್ರೇವಿ ಮಾಡಿ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು. ಚಪಾತಿ ಒಟ್ಟಿಗೆ, ಪುರಿ ಒಟ್ಟಿಗೆ, ಆ್ಯಂಡ್ ವೈಟ್ ರೈಸ್ ಒಟ್ಟಿಗೆ ತುಂಬ ಟೇಸ್ಟ್ ಕೊಡ್ತದೆ. ಮಾಡೋ ಕೂಡ ತುಂಬ ಈಸಿ ಉಂಟು. ಯಾವ ಥರ ಮಾಡೋದು ಅಂತ ಈ ವಿಡಿಯೋದಾಗ ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಇಲ್ಲಿ ಸೋಯಾಬೀನ್ಸ್ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕಷ್ಟು ನೀವು ತೊಗೋಬೋದು. ಒಂದು ಐವತ್ತು ಗ್ರಾಮ್ ಇರ್ಬೋದು ಅಷ್ಟೇ, ಐವತ್ತು ಗ್ರಾಮ್ ಕೂಡ ಇಲ್ಲ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ ನಾನು. ಉಪ್ಪು ಹಾಕಿದ್ದೀನಿ ಸೋಯಾಬೀನ್ಸಿಗೆ. ಇಲ್ಲಿ ನಾನು ನೀರು, ಬಿಸಿ ನೀರು ಕಾದಿದ್ದು ಹಾಕೊಳ್ತಾ ಇದ್ದೀನಿ. ಯಾಕಂದರೆ ಉಪ್ಪು ಹಾಕಿದ್ರಿಂದ ಅದರಲ್ಲಿ ಏನೇ ಕೀಟಾಣಿಗಳಿದ್ರೂ ಹೊರಗಡೆ ಬರ್ತದೆ. ಉಪ್ಪು ಹಾಕಬೇಕು ನೋಡಿ. ಅದು ಮತ್ತು ಇನ್ನೊಂದು ಏನಂದರೆ ಅದರೊಳಗೆ ಉಪ್ಪಿನ ಉಪ್ಪು ನೀರು ಹಾಕೋದ್ರಿಂದ ಅದು ಒಳಗೆ ಉಪ್ಪು ಚೆನ್ನಾಗಿ ಹೋಗಿರ್ತದೆ ಮತ್ತು ಚೆನ್ನಾಗಿ ನಣದಿ ಕೂಡ ಇರ್ತದೆ. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ನಾವು ಇಟ್ಕೋಬೇಕು ಬಿಸಿ ಮುಚ್ಚಿ. ಸೋಯಾಬೀನ್ಸ್ ಚೆನ್ನಾಗಿ ನೆನೆದಿದೆ. ನಾನು ಹತ್ತು ನಿಮಿಷ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ನೆನೆದಿದಂದರೆ ನೋಡಿ. ಈಗ ಇದನ್ನು ಸೈಡಿಗೆ ಇಟ್ ಇಟ್ಕೊಳ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಸ ಗ್ರೀನ್ ಮಟರ್ ತಗೊಂಡಿದ್ದೀನಿ. ಒಂದು ಒಂದು ಅರ್ಧ ಬೌಲಷ್ಟು ಗ್ರೀನ್ ಮಟರ್ ತಗೊಂಡಿದ್ದೀರಿ. ಇದು ಫ್ರೋಸರ್ ಇದು ಗ್ರೀನ್ ಮಟರು. ಫ್ರೆಶ್ ಇದ್ದರೆ ಫ್ರೆಶ್ ಹಾಕೊಳ್ಳಿ, ಇಲ್ಲದ್ರೆ ಫ್ರೋಸರ್ ಏನು ತಗೊಳ್ಳಿ, ಪರವಾಗಿಲ್ಲ. ಇಲ್ಲಿ ನೋಡಿ, ಎರಡು ಅನಿಯನ್ಸ್ ಬರೀಕಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಬರೀಕಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಶುಂಠಿ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು, ಗ್ರೀನ್ ಚಿಲ್ಲಿ ಅರ್ಧ ಗ್ರೀನ್ ಚಿಲ್ಲಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಯಾವ ಥರ ಮಾಡೋದು ಅಂತ ತೋರಿಸಿ. ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಒಗ್ಗರಣೆ ಸೊಪ್ಪು ಒಣಗಿ ತಗೊಂಡಿದ್ದೀನಿ. ಫ್ರೆಶ್ ಇದ್ದರೆ ಫ್ರೆಶ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇನು ಪರವಾಗಿಲ್ಲ ಒಣಗಿದ್ದು. ಈಗ ಇಲ್ಲಿ ಎರಡು ಒಣ ಮೆಣಸು ತಗೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಜೀರಿಗೆ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಅಲ್ಲ. ನೋಡಿ, ಈಗ ಅನಿಯನ್ಸ್ ಹಾಕೊಳ್ತಾ ಇದ್ದೀನಿ ನಾನು. ಎರಡು ಅನಿಯನ್ಸ್ ತಗೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಬರೀ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ನನಗೆ ಇದು ಗೋಲ್ಡನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನಾನು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಟೊಮೆಟೊ ಕಟ್ ಮಾಡ್ಕೊಂಡಿದ್ದು ಇದಕ್ಕೆ ಹಾಕೊಳ್ತಾ ಇದ್ದೀನಿ ನೋಡಿ.
ಈಗ ಟೊಮೆಟೊ ಹಾಕಿ ಟೊಮೆಟೊ ಬೇಗ ಇದು ಮೇಶ್ ಆಗಲಿಕ್ಕಾಗಿ ನಾನು ಉಪ್ಪು ಹಾಕೊಳ್ತಾ ಇದ್ದೀನಿ ಇಲ್ಲಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಹಣ್ಣನ್ನು ಬೇಗ ಮೇಶ್ ಆಗ್ತದೆ ಮತ್ತು ಚೆನ್ನಾಗಿ ಬೆಂದಿರ್ತದೆ. ಇದೆಲ್ಲ ಮ್ಯಾಶ್ ಆಗಬೇಕು ಟೊಮೆಟೊ ಚೆನ್ನಾಗಿ. ನೋಡಿ, ಎಲ್ಲ ಬಟ್ಟೆ ಇದು ಟೊಮೆಟೊ ಮ್ಯಾಶ್ ಆಗಿದೆ, ಈ ಥರ ಆಗಬೇಕು ಮಸಾಲ. ಮತ್ತು ನೋಡಿ, ಎಣ್ಣೆ ಮತ್ತು ಸಪ್ರೇಟ್ ಆಗಿದೆ ನೋಡಿ. ಈಗ ನಾನು ಮಸಾಲ ಹಾಕೋದು ತೋರಿಸ್ತೀನಿ. ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೊಳ್ತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಜೀರಾ ಪೌಡ್ರು, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಜಾಸ್ತಿ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ಅರಿಶಿನ ಹಿಟ್ಟು ಹಾಕೊಳ್ತಾ ಇದ್ದೀನಿ ಮುಕ್ಕಾಲಷ್ಟು. ಖಾರ ನೋಡ್ಕೊಂಡು ಹಾಕೊಳ್ಳಿ. ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ನಾನು ಒನ್ is ಒಂದೂವರೆ ಸ್ಪೂನಷ್ಟು ಕಡಲೆ ಹಿಟ್ಟು ತಗೊಳ್ತಾ ಇದ್ದೀನಿ ನೋಡಿ. ಇದು ಕಾ ದೊಡ್ಡ ಸ್ಪೂನಲ್ಲಿ, ಕಾಫಿ ಸ್ಪೂನಲ್ಲ. ಇದು ಹಸಿ ವಾಸನೆ ಹೋಗೋ ತನಕ ನಾವು ಕಡಲೆ ಹಿಟ್ಟನ್ನು ಮಸಾಲ ಒಟ್ಟಿಗೆ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು ಕಡಲೆ ಹಿಟ್ಟು ಹಾಕಿದ ನಂತರ. ನೋಡಿ ಫ್ರೆಂಡ್ಸ್, ಈ ಕಡಲೆ ಹಿಟ್ಟು ಹಾಕಿದ ನಂತರ ಯಾವ ಥರ ಮಸಾಲ ಬಬಲ್ಸ್ ಬರ್ತಾ ಉಂಟು ನೋಡಿ. ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಒಂದು ಮೂರು ನಿಮಿಷ ಅಷ್ಟು ನಾವು ಸ್ಲೋ ಗ್ಯಾಸ್ನಲ್ಲಿ ಕಡಲೆ ಹಿಟ್ಟು ಹಾಕಿದ ನಂತರ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಅದು ಹಸಿ ವಾಸನೆ ಎಲ್ಲ ಹೋಗಿರಬೇಕು. ನಾನೀಗ ಒಂದು ಸ್ಪೂನು ದಪ್ಪ ಮೊಸರನ್ನು ತಗೊಂಡಿದ್ದೀನಿ, ಒಂದೇ ಒಂದು ಸ್ಪೂನ್ ನೋಡಿ, ದಪ್ಪ ಮೊಸರು ಒಂದೇ ಒಂದು ಸ್ಪೂನಷ್ಟು. ಈಗ ಇದನ್ನು ಕೂಡ ಇದರೊಟ್ಟಿಗೆ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದು ನಿಮಿಷ ಅಷ್ಟು ಫ್ರೈ ಮಾಡ್ಕೊಳ್ತೀನಿ ನಾನು. ಈಗ ಸೋಯಾಬೀನ್ಸ್ ನೆನೆಸಿಟ್ಕೊಂಡಿದ್ದೆ ನಾನು. ಈಗ ಇದರ ನೀರನ್ನು ತೆಕ್ಕೋಬೇಕು ನೋಡಿ, ಈ ಥರ ನೀರು ಹಿಂಡಿ ಇದಕ್ಕೆ ಹಾಕೋಬೇಕು. ಗ್ಯಾಸ್ ಸ್ಲೋ ಇಟ್ಕೊಳ್ಳಿ ಫ್ರೆಂಡ್ಸು. ಈಗ ಸೋಯಾಬೀನ್ಸ್ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ.
ಈಗ ಗ್ರೀನ್ ಮಟರ್ ಕೂಡ ನಾನು ಇದಕ್ಕೆ ಹಾಕೊಳ್ತಾ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್, ಗ್ರೀನ್ ಮಟರ್ ಕೂಡ ನಾನು ಇದಕ್ಕೆ ಹಾಕೊಂಡಿದ್ದೀನಿ. ವಿಡಿಯೋ ಸ್ಕಿಪ್ ಆಗಿದೆ ಗೊತ್ತಿಲ್ಲ ನನಗೆ, ಇದಕ್ಕೆ ಗ್ರೀನ್ ಮಟರ್ ಮತ್ತು ಇದು ಹಾಕಿದ್ದೀನಿ. ಈಗ ಇಲ್ಲಿ ಒಂದು ಗ್ಲಾಸಷ್ಟು ನೀರು ತಗೊಂಡಿದ್ದೀನಿ ನೋಡಿ. ಈಗ ಇದು ಮಸಾಲೆಲ್ಲ ಹಾಕಿದ ನಂತರ ಉಪ್ಪು ಹಿಪ್ಪೆಲ್ಲ ನೋಡ್ಕೋಬೇಕು. ಇದು ದಪ್ಪ ಆಗ್ತದೆ. ಇದು ನಿಮಗೆ ಎಷ್ಟು ಥಿಕ್ನೆಸ್ ಬೇಕು ಅಷ್ಟು ನೀವು ಮಾಡ್ಕೋಬೋದು. ನಿಮಗೆ ತೆಳ್ಳಗೆ ಬೇಕಾದರೆ ತೆಳ್ಳಗೆ, ದಪ್ಪ ಬೇಕಾದರೆ ದಪ್ಪ ಇಟ್ಕೋಬೋದು. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ನೀವು ದಪ್ಪ ಮಾಡ್ಕೋಬೋದು. ಅಂದರೆ ಚಪಾತಿ ಒಟ್ಟಿಗೆ ಪುರಿ ಜೊತೆ ತಿನ್ನಲಿಕ್ಕೆ ಆಗ್ತಾ ಉಂಟು ಫ್ರೆಂಡ್ಸ್. ಒಂದು ಎರಡು ನಿಮಿಷ ಆಯಿತು, ಬಾಯ್ಲ್ ಆಗ್ತಾ ಉಂಟು ನೋಡಿ. ಎಷ್ಟು ಥಿಕ್ನೆಸ್ ಬೇಕು ಅಷ್ಟು ಥಿಕ್ನೆಸ್ ನೀವು ಇಟ್ಕೋಬೋದು. ನಾನು ಒಂದೇ ಲೋಟ ನೀರು ಹಾಕಿದೆ, ಅಂದರೆ ಬೇಕಾದರೆ ನೀವು ನೀರು ಹಾಕೋಬೋದು. ಈಗ ಇದಾಗಿದೆ. ಇಲ್ಲಿ ನಾನು ಎರಡು ಸಾಮಾನು ಹಾಕಿಲ್ಲ ನೋಡಿ. ಲಾಸ್ಟಿಗೆ ನಾನು ಶುಂಠಿಯನ್ನು ಹಾಕೊಳ್ತಾ ಇದ್ದೀನಿ. ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದು, ಜಿಂಜರನ್ನು ಬರೀಕಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಲಾಸ್ಟಿಗೆ ಹಾಕಬೇಕು. ಈಗ ಸ್ವಲ್ಪ ಹಸಿಮೆಣಸನ್ನು ಬರೀಕಾಗಿ ಕಟ್ ಮಾಡ್ಕೊಂಡು ಅದನ್ನು ಈಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ, ರೌಂಡ್ ರೌಂಡಾಗಿ ಕಟ್. ಇದರೊಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿದ ನಂತರ ನೀವು ಉಪ್ಪೆಲ್ಲ ನೋಡ್ಕೋಬೋದು ನೋಡಿ. ಶುಂಠಿ ಬರೀಕಾಗಿ ಕಟ್ ಮಾಡಿ ಲಾಸ್ಟ್ನಲ್ಲಿ ಹಾಕೊಂಡಿದ್ರೆ ತುಂಬ ಟೇಸ್ಟ್ ಕೊಡ್ತದೆ, ಮತ್ತು ಅದು ಬಾಯಿಗೆ ಕೂಡ ಸಿಗ್ತದೆ ತಿನ್ನುವಾಗ. ನಾವು ಚಪಾತಿ ಒಟ್ಟಿಗೆ, ಪುರಿ ಒಟ್ಟಿಗೆ, ರೊಟ್ಟಿ ಒಟ್ಟಿಗೆ ಯಾವುದೇ ಕೂಡ ನಂಚ್ಕೊ ತಿನ್ಬೋದು, ಅಥವಾ ವೈಟ್ ರೈಸ್ ಒಟ್ಟಿಗೆ ಕೂಡ ಅನ್ನದಲ್ಲಿ ಊಟ ಮಾಡ್ಬೋದು. ಇದು ವೈಟ್ ರೈಸಿಗೆ ಕೂಡ ಹಾಕೊಂಡು ಮಾಡ್ಬೋದು ನೋಡಿ. ಚೆನ್ನಾಗಿ ಬಾಯ್ಲ್ ಆಗ್ತಾ ಉಂಟು, ಐದು ನಿಮಿಷ ಆಗಿದೆ. ಈಗ ಇದನ್ನು ಸರ್ವ್ ಮಾಡ್ಬೋದು. ಇದು ತುಂಬ ಟೇಸ್ಟ್ ಕೊಡ್ತದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.